ರೀ ಅಣ್ಣಪ್ಪ.
Yes sir.
ಆ ಗಾಡಿ ಯಾಕೆ ಸೈಡ್ಗೆ ಹಾಕಿದ್ರು? ಅದು ಕಸದ ಗಾಡಿ ತಾನೆ?
ಹೌದು ಸರ್. ಸರ್, ನಮ್ಮ ನೋಡಿದ ತಕ್ಷಣ ಗಾಡಿ ಸೈಡ್ಗೆ ಹಾಕಿದ್ರು. ನನ್ಗೆ ಯಾಕೋ ಅವ್ರ ಮೇಲೆ ಡೌಟು ಸರ್.
ಲೈ, ಪೊಲೀಸ್ ನಿಂತವ್ರಲ್ಲ, ಮೇನ್ ರೋಡಲ್ಲಿ ಇರ್ತಾರಂತ ಇಲ್ಲಿಗೆ ಬಂದರೆ ಇಲ್ಲೂ ನಿಂತವ್ರಲ್ಲ.
ಹ್ಞೂ ಲೈ, ನಾವು ಓಡಿಸ್ತಿರೋದು ಕಸದ ಗಾಡಿ, ಪೊಲೀಸ್ನವ್ರಿಗೆ ಡೌಟ್ ಬರಲ್ಲ, ನಡಿ.
ಹಾಂ ಸರಿ.
ಹೋಗ್ರಿ, ಆ ಗಾಡಿ ಸೈಡ್ಗೆ ಹಾಕ್ಸರಿ.
Okay sir. ಹ್ಞೂ ಹ್ಞೂ ಹ್ಞೂ
ಪೊಲೀಸವ್ರು ಏನೇ ಕೇಳಿದ್ರು ಎದುರ್ಕೊಳ್ದಂಗೆ ಉತ್ತರ ಕೊಡಬೇಕು.
ಹ್ಞೂ ಸರಿ.
ಹಾಕ ಹಾಕ ಸೈಡ್ಗೆ ಹಾಕ, ಹಾಕ ಸೈಡ್ಗೆ.
ಏನು ಸರ್, ನಮ್ಮನ್ನೇ ಯಾಕೆ ಸರ್ ಸಾಹೇಬ್ರು ಕರೀತಾವ್ರೆ?
ಸಾಹೇಬ್ರು ಕರಿತಾ ಇದ್ದಾರೆ, ಬನ್ರೋ. ಸಾಹೇಬ್ರ ಹತ್ರನೇ ಬಂದು ಕೇಳಿ, ಬನ್ರೋ.
ಸರಿ ನಡೀರಿ.
ಲೇ, ಎಲ್ರು ಬ್ಲೇಸರ್ಗೆ ಪ್ಯಾಂಟ್ ಹಾಕ್ತಾರೆ, ನೀನೇನ ಲುಂಗಿ ಉಡ್ಕೊಂಡು ಬಂದಿದ್ಯಾ?
ಪ್ಯಾಂಟ್ ಹಾಕೋದಲ್ಲ ಹಳೆ ಸ್ಟೈಲ್ ಸರ್, ಲುಂಗಿ ಉಡೋದೇ ಈಗ ಹೊಸ ಸ್ಟೈಲ್.
ಹೌದು, ನಾನು ನೋಡಿದ ತಕ್ಷಣಕ್ಕೆ ಗಾಡಿ ಸೈಡ್ಗೆ ಹಾಕಿದ್ರಿ?
ಫೋನ್ ಬಂತು ಸರ್. ಫೋನ್ ಮಾತಾಡ್ಕೊಂಡು ಗಾಡಿ ಓಡಿಸಿದ್ರೆ ನೀವು ಫೈನ್ ಹಾಕ್ತಿರಲ್ಲ, ಅದಕ್ಕೆ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಫೋನ್ ಮಾತಾಡಿದೆ.
ಇವತ್ತು ಯೂನಿಫಾರ್ಮ್ ಯಾಕೆ ಹಾಕಿಲ್ಲ?
ಸರ್, ಇವತ್ತು ಅವ್ರ ಬರ್ತಡೇ, ಅದಕ್ಕೆ ಕಲರ್ ಡ್ರೆಸ್ ಹಾಕಿದ್ದಾರೆ.
ಅವನು ಹಾಕಿಲ್ಲ, ನೀನ್ ಯಾಕೋ ಹಾಕಿಲ್ಲ?
ಸರ್, ಇವರು ಕಲರ್ ಡ್ರೆಸ್ ಹಾಕಿದ್ದಾರೆ, ಅದಕ್ಕೆ ನಾನು ಹಾಕಿದ್ದೀನಿ.
ಎಲ್ಲಿ ID card ತೋರ್ಸು. ಲೇ, ನಿನ್ ಕೆಲ್ಸದ ID card ತೋರ್ಸು ಅಂದ್ರೆ ವೋಟರ್ ID ತೋರಿಸಿದೀಯಲ್ಲ?
ಅದು ಯೂನಿಫಾರ್ಮಲ್ಲೇ ಬಿಟ್ಟು ಬಂದಿದ್ದೀನಿ ಸರ್.
ಗಾಡಿ ನಂಬರ್ ಹೇಳು. ಏಯ್, ತಿರುಗಿ ನೋಡ್ದಂಗೆ ಹೇಳು.
ಹಾಂ ಸರ್, KA 41 C 5545.
ಲೇ, ಅಲ್ಲೇ ಬೇರೆ ನಂಬರ್ ಇದೆಯಲ್ಲೋ?
ನಾನು ಹೇಳಿದ್ದು ನನ್ನ ಗಾಡಿ ನಂಬರ್ ಸರ್. ನನ್ನ ಗಾಡಿ ಸರ್ವಿಸ್ ಬಿಟ್ಟಿದ್ದೀನಿ, ಅದಕ್ಕೆ ಈ ಗಾಡಿ ತಗೊಂಬಂದೆ. ಗಾಡಿ ತರುವಾಗ ನಂಬರೇ ನೋಡಲಿಲ್ಲ, ಹಂಗೆ ತಗೊಂಬಂದ್ಬಿಟ್ಟೆ.
PC ಹೋಗಿ ಗಾಡೀಲಿ ಏನಿದೆ ಚೆಕ್ ಮಾಡ್ರಿ.
sir. ಹ್ಞೂ ಸರ್, ಮೊದಲೇ ಕಸದ ಗಾಡಿ, ಗಾಡೀಲಿ ಕಸ ಬಿಟ್ರೆ ಏನಿರುತ್ತೆ ಹೇಳಿ ಸರ್.
ರೀ, ಪೊಲೀಸ್ ಅಂದ್ರೆ ಏನ್ ಗೊತ್ತೇನ್ರಿ? ರಾತ್ರಿ ಹಗಲು ಅಪ್ಪ ಅಮ್ಮ.
ಸರ್ ಬಿಡಿ ಸರ್, ನಾನು ಚೆಕ್ ಮಾಡ್ತೀನಿ. ಸರ್, ಇಲ್ಲಿ ನೋಡಿ ಸರ್ ದುಡ್ಡು.
ಈ ಥರದ ಕವರ್ ಇನ್ನೂ ಎಷ್ಟಿದೆ ಹೋಗಿ ಚೆಕ್ ಮಾಡ್ರಿ.
ಹಾಂ
ಏಯ್, ಎಷ್ಟೋ ಧೈರ್ಯ ನಿಮ್ಗೆ, ಕಸದ ಗಾಡೀಲಿ ದುಡ್ಡು ಸಾಗಿಸ್ತಾ ಇದ್ದೀರಾ?
ಬೈಕಲ್ಲಿ ಬಂದರೆ ಹಿಡಿತೀರಾ, ಕಾರಲ್ಲಿ ಬಂದರೆ ಹಿಡಿತೀರಾ, ಆಟೋದಲ್ಲಿ ಬಂದರೆ ಹಿಡಿತೀರಾ. ಅದಕ್ಕೆ ಕಸದ ಗಾಡಿಯಲ್ಲಿ ಬಂದರೆ ಯಾರು ಹಿಡಿಯಲ್ಲ ಅಂತ ನೋಡಿದ್ರೆ ಮೇನ್ ರೋಡ್ ಬಿಟ್ಟು ಇಲ್ಲಿ ಯಾವುದೋ ಒಂದು ರೋಡಿಗೆ ಬಂದರೆ ಇಲ್ಲೋ ಬಂದು ನಿಂತಿದ್ದೀರಲ್ಲ ಸರ್.
ಲೇ, ದುಡ್ಡು ಹಂಚೋದು ಕಾನೂನು ಪ್ರಕಾರ ತಪ್ಪಲ್ವೇನೋ?
ನಾವೇನು ಅಂಬಾನಿ ಅದಾನಿಗೆ ಸರ್ ಹಂಚ್ತೀವಿ, ಬಡವರು ಬಗ್ರಿಗೆ ಹಂಚ್ತೀವಿ. 5 ವರ್ಷ ಅಯ್ಯೋ ಅನ್ಸಿ ದುಡ್ದಿರ್ತೀವಿ ಅವ್ರ ಹತ್ರ. ಅವ್ರ ದುಡ್ಡನ್ನ 5 ವರ್ಷಕ್ಕೆ ಒಂದ್ಸಲ ಅವ್ರಿಗೆ ಹಂಚೋದು ಏನು ಸರ್ ತಪ್ಪು? ಹಾಂ, ನಾವು ಮಾಡಿರೋ ಪಾಪದಲ್ಲಿ ಅವ್ರಿಗೂ ಒಂದು ಪಾಲು ಸೇರಲಿ ಅಂತ ಅಷ್ಟೇ. ಅಷ್ಟು ಇದಿರೋರು ನೀವು ದುಡ್ಡು ಕಾಸಿರೋರ್ನ ಎಲೆಕ್ಷನ್ ನಿಲ್ಲಕ್ಕೆ ಬಿಡಬಾರ್ದು.
ನೀವು 300 ಕೋಟಿ 500 ಕೋಟಿ 1000 ಕೋಟಿ ಇರೋನ ಎಲೆಕ್ಷನ್ ನಿಲ್ಸಿದ್ರೆ ದುಡ್ಡು ಹಂಚದೆ ಇನ್ನೇನು ಮಾಡ್ತಾರೆ ಅವರು? ನೀವು ಯಾರಾದ್ರೂ ಚೆನ್ನಾಗಿ ಓದ್ಬಿಟ್ಟು ಕೆಲಸ ಇಲ್ದೇ ಇರೋರು, ಇಲ್ಲ ನಿರುದ್ಯೋಗಿಗಳು, ಇಲ್ಲ ಸಮಾಜ ಸೇವೆ ಮಾಡೋರು, ಬಡವರು, ಇಂಥವ್ರನ್ನ ಎಲೆಕ್ಷನ್ ನಿಲ್ಲಕ್ಕೆ ಬಿಡಬೇಕು. ಆವಾಗ ನಿಮ್ಗೆ ಇಲ್ಲಿ ಕಾವಲ್ ಕಾಯೋ ಪರಿಸ್ಥಿತಿ ಬರ್ತಿತ್ತಾ?
ಸರ್, ಗಾಡೀಲಿ ಬೇರೆ ಏನಿಲ್ಲ ಸರ್. ಇವ್ರನ್ನ ಸ್ಟೇಷನ್ಗೆ ಕರ್ಕೊಂಡೋಗಿ ಬಾಂಬೆ ಕಟ್ಟಾಕ್ಬೇಕು ಸರ್.
ಹಾಕ್ಸೋದು ಹಾಕ್ಸ್ತೀರಾ, ಪುತ್ತೂರು ಕಟ್ಟಾಕ್ಸಿ ಸರ್, ನನಗೆ ಕೈ ಫ್ರ್ಯಾಕ್ಚರ್ ಆಗಿದೆ.
ನಿನಗೆ ಬಾಂಬೆ ಕಟ್ ಹಾಕಿದ್ಮೇಲೆ ನೆಕ್ಸ್ಟ್ ಅಲ್ಲಿಗೆ ಕರ್ಕೊಂಡು ಹೋಗೋದು. ನಡಿ ಹಾಕ್ತೀನಿ.
ಅಬ್ಬಾ ಅಬ್ಬಾ ಸರ್ ಸರ್ ಸಬ ಸರ್ ಸರ್ ನಿಲ್ಲಿಸಿ ಸರ್, ಯಾಕೆ ಸರ್ ಹೊಡಿತಾ ಇದ್ದೀರಾ?
ಏಯ್, ಗಾಡೀಲಿ ಒಂದು ಕವರ್ ಇತ್ತು.
ಹ್ಞೂ ಹಾಂ,
ಅದ್ರೊಳಗಡೆ ಏನಿದೆ ಅಂತ ಬಿಚ್ಚ್ ನೋಡಿದ್ರೆ ಅದ್ರೊಳಗಡೆ ವೈಟ್ ಆಗಿತ್ತು. ಅದೇನು ಅಂತ ಎತ್ ನೋಡಿದ್ರೆ ಪ್ಯಾಂಪರ್ಸಲ್ಲಿ ಮಗುದ್ ಕಕ್ಕ ತಂದು ಹಾಕಿದ್ರು. ಕೈಯೆಲ್ಲ ಕಕ್ಕ ಆಗೋಯ್ತು ಕಣೋ.
ಕಕ್ಕ ಆದರೆ ಕೈ ತೊಳ್ಕೊಂಬಂದು ಹೊಡಿಬೇಕು ಸರ್, ಕೈ ತೊಳೆದಿರ ಬಂದು ಹೊಡಿತಾ ಇದ್ದೀರಾ
ಏಯ್, ನೀನ್ ಮಾಡಿರೋ ಕೆಲ್ಸಕ್ಕೆ ಕೈ ತೊಳ್ಕೊಂಡ್ ಬೇರೆ ಹೊಡಿಬೇಕಾ? ನಡಿಯೋ. ಇವತ್ ನಾನು ಹೊಡೆಯೋ ಏಟ್ಗೆ ನೀನ್ ಕಕ್ಕ ಮಾಡ್ಕೋಬೇಕು ಸ್ಟೇಷನಲ್ಲಿ. ನಡಿಯೋ. ಸಾರ್, ಸ್ಟೇಷನ್ಗೆ ಇವನ್ನ ಗಾಡಿಯಲ್ಲಿ ಕರ್ಕೊಂಡು ಹೋಗ್ತೀನಿ.
ಏಯ್, ಇವ್ರ ಮಕ್ಕಕ್ಕೆ ಗಾಡಿ ಬೇರೆ ಕೇಳು. ಆ ಕಸದ ಗಾಡಿಲಿ ಹಿಂದೆ ನಿಲ್ಸ್ಕೊಂಡು ಕರ್ಕೊಂಡೋಗ್ರಿ.
ಸಾರ್, ಕಸದ ಗಾಡಿಯಲ್ಲಿ ಇವನ್ ಜೊತೆ ನಾನು.
ಪೊಲೀಸ್ ಅಂದ್ರೆ ಏನ್ ಗೊತ್ತೇನ್ರಿ? ಹಗಲು ರಾತ್ರಿ ಅಪ್ಪ ಅಮ್ಮ ಬಂದು
ಸಾರ್ ಸಾಕು ಸರ್, ಕರ್ಕೊಂಡು ಹೋಗ್ತೀನಿ. ಏಯ್
ಸರ್? ಇರಿ ಸರ್, ಸಾರ್ ಏನು ಹೇಳಕ್ಕೆ ಬರ್ತಾರೆ ನೀವು ಅವ್ರನ್ನ ಹೇಳೋಕ್ಕೆ ಬಿಡ್ತಿಲ್ಲ, ಅದೇನು ಹೇಳಿ ಸರ್.
ನೀನು ಕೆಟ್ಟನಲ್ಲೊಬ್ಬ ಒಳ್ಳೇನು ಕಣ.
ಹ್ಞೂ
ನೀನ್ ಕೇಳ್ತಾ ಇದೀಯ ಅಂತ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ಪೊಲೀಸ್ ಅಂದ್ರೆ ಏನ್ ಗೊತ್ತೇನೋ? ಅಪ್ಪ ಅಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ಚಿಕ್ಕಪ್ಪ ಚಿಕ್ಕಮ್ಮ ದೊಡ್ಡಪ್ಪ ದೊಡ್ಡಮ್ಮ ಬಂಧು ಬಳಗ ಕೆರೆ ಕಟ್ಟೆ ಮನೆ ಮಠ ಜಾತಿ ಧರ್ಮ ಶ್ರೀಮಂತ ಬಡವ ಇದ್ಯಾವ ಭೇದ ಭಾವ ಇಲ್ಲದೆ ಪ್ರತಿದಿನ ಪ್ರತಿ ಕ್ಷಣ 24 ಗಂಟೆ ಜನರಿಗೋಸ್ಕರ ಸೇವೆ ಮಾಡ್ತಾನಲ್ಲ ಅವನೇ ಕಣೋ ನಿಜವಾದ ಪೊಲೀಸ್ ಪೊಲೀಸ್ ಪೊಲೀಸ್.
ಅಷ್ಟೇನಾ ಸರ್?
ಅಷ್ಟೇ.
ಅಷ್ಟೇ ಬನ್ನಿ ಹೋಗೋಣ.
ಹಾ?
ಏಯ್, ಏನೋ ಇಷ್ಟೊಂದು ವಾಸನೆ.
ಅಬ್ಬಾ, ಯಾಕೆ ಸರ್ ಹೊಡಿತಾ ಇದ್ದೀರಾ?
ಥೂ,
ಸಾಕು ಸುಮ್ಮನಿರಿ ಸರ್, ಏನು ವಾಸನೆ ವಾಸನೆ ಅಂತ? ಇದರಲ್ಲಿ ಕೆಲಸ ಮಾಡೋರು 6 ಅವರ್ 7 ಅವರ್ ನಿಂತ್ಕೊಂಡು ಕೆಲಸ ಮಾಡಲ್ವಾ? ಅವರೆಲ್ಲ ಹಿಂಗೆ ವಾಸನೆ ಅಂದ್ಬಿಟ್ರೆ ಕೆಲಸ ಮಾಡೋಕ್ಕಾಗುತ್ತಾ? ನೀವು ಪಬ್ಲಿಕ್ ಸರ್ವೆಂಟು, ಅವರು ಪಬ್ಲಿಕ್ ಸರ್ವೆಂಟು. ಹಾಂ, ಏನೋ ಅವಾಗಿಂದ ಹೊಡಿತಾನೆ ಇದ್ದೀರಾ ವಾಸನೆ ವಾಸನೆ ಅಂದ್ಕೊಂಡು. ಹೇಯ್, ಟೈಮ್ ಆಯ್ತು, ತೆಗಿಯೋ ಗಾಡಿ. ಸರ್, ಸ್ಟೇಷನ್ಗೆ ಹೋದ್ಮೇಲೆ ಹಾಫ್ ಕುಷ್ಕ ಹಾಫ್ ಕಬಾಬ್ ಕೊಡಿಸಿ ಸರ್.
ಹಾಫ್ ಏನಕ್ಕೋ ಫುಲ್ಲೇ ಕೊಡ್ತೀನಿ ಬಾ ಸ್ಟೇಷನ್ಗೆ ಇವತ್ತು ನಿನಗೆ.